ಈಗಾಗಲೇ ನಾನು ಹೃದಯಪೂರ್ವಕ ಕೃತಜ್ಞತೆ ಧನ್ಯವಾದಗಳನ್ನು ಹೇಳಿದ್ದೇನೆ. ಅವರೇನು ನಿರೀಕ್ಷೆ ಇಟ್ಟಿದ್ದಾರೆ ಆ ಕ್ಷೇತ್ರದ ಸಮಗ್ರ ಅಭಿವೃದ್ಧಿಗೆ, ಆ ನಿರೀಕ್ಷೆ ತಕ್ಕಾಗೆ ಪ್ರಾಮಾಣಿಕವಾಗಿ ಕೆಲಸವನ್ನು ಮಾಡ್ತೇನೆ. ನನ್ನಿಂದ ಭಾಳಷ್ಟು ಆ ಕ್ಷೇತ್ರದ ಅಭಿವೃದ್ಧಿ ಆಗಬೇಕನ್ನುವಂಥದ್ದು ಅವರ ಅನಿಸಿಕೆ ಇದೆ. ಅದಕ್ಕೆ ಯೋಜನಾಬದ್ಧವಾಗಿ ಆ ಕೆಲಸವನ್ನು ನಾನು ಮಾಡ್ತೇನೆ.
ಎಲ್ಲೋ ಒಂದು ಕಡೆ ನಿರೀಕ್ಷಿತ ಪ್ರಮಾಣದ ಸೀಟ್ ಬರಲಿಲ್ಲ.
ಅದು ಕೆಲವೆಲ್ಲ ಈ ರಾಜ್ಯ ಸರ್ಕಾರದ ಹಣಬಲ, ತೋಳ್ಬಲ, ಅಧಿಕಾರದ ಬಲ ಪ್ಲಸ್ ಗ್ಯಾರಂಟಿ ಇವೆಲ್ಲವೂ ಸೇರಿ ಸ್ವಲ್ಪ ಹಿನ್ನಡೆಯಾಗಿದೆ. ಬರುವಂಥ ದಿನಗಳಲ್ಲಿ ನಾವು ತುಂಬಿಸ್ಕೊಳ್ತೀವಿ. ಅದು ವಿಧಾನಸಭೆ ಚುನಾವಣೆಗೆ ಹೋಲಿಸಿದರೆ ನಮ್ಮ ಪರ್ಫಾರ್ಮೆನ್ಸ್ ಭಾಳ ಬೆಟರ್ ಆಗಿದೆ. ಸುಮಾರು ಒಂಬತ್ತು ಪರ್ಸೆಂಟ್ ವೋಟ್ ಹೆಚ್ಚಾಗಿದೆ. ಮುಂದಿನ ಭವಿಷ್ಯದ ದಿನಗಳು ಬಿ ಜೆ ಪಿ ಕರ್ನಾಟಕದಲ್ಲಿ ಅಂತ ಹೇಳಕ್ಕೆ ಇಚ್ಛೆಪಡ್ತೀನಿ.
ಅಲ್ಲ ಸರ್, ನೀವೊಂದು ಮಾತು ಹೇಳಿದ್ರಿ, ಲೋಕಸಭಾ ಚುನಾವಣೆ ನಂತರ ಸರ್ಕಾರ ಚೇಂಜ್ ಆಗತ್ತೆ ಅಂತ.
ಕಾದು ನೋಡಿ, ಕಾದು ನೋಡಿ.
ಮತ್ತೆ ಪ್ರಧಾನಿಯವರೇ ಮೋದಿ ಅವರೇ ಆಗ್ತಾರೆ ಸರ್, ಯಾಕಂದ್ರೆ ಇಂಡಿಯಾದವರು ಸರ್ಕಾರ ರಚನೆ.
ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಆಗ್ತಾರೆ.